ನಮ್ಮ ಪ್ರೊಡ್ಯೂಸರ್ಗೆ ಕರ್ಕೊಂಡೋಗಿ ನನ್ನನ್ನು ತೋರಿಸಿದಾಗ ಅವರು ಅವ್ರಿಗೇನು ಅವ್ರಿಗೆ ಕಂಪ್ಲೀಟ್ ಕತೆ ಮೇಲೆ ಅವ್ರಿಗೆ ಹೋಪಿತ್ತು. ಈ ಹೀರೋ ಅದು ಇದು ಇದೆಲ್ಲ ಯಾರು ಆರ್ಟಿಸ್ಟ್ ಇದೆಲ್ಲ ಏನು ತಲೆ ಕೆಡ್ಸ್ಕೊಂಡಿರ್ಲಿಲ್ಲ ಅವರು. ಆಮೇಲೆ ಸರಿ ಆಯಿತು ಅಂದ್ಬಿಟ್ಟು ಕಂಪ್ಲೀಟಾಗಿ ಸಿನಿಮಾನ ಟೇಕಪ್ ಮಾಡಿದ್ವಿ. ಟೇಕಪ್ ಮಾಡ್ತಾ ಮಾಡ್ತಾ ಸಿಕ್ಕಾಪಟ್ಟೆ ಕಷ್ಟಪಟ್ಟಿದ್ದೀವಿ. ಯಾಕಂದರೆ ಉತ್ತರ ಕನ್ನಡ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು. ಆ ಬಿಸಿಲು ಮತ್ತೆ ಐನೂರು ವರ್ಷದಿಂದ ಯಾರೂ ಚಪ್ಪಲಿ ಕೂಡ ಹಾಕ್ತಾ ಇರಲಿಲ್ಲ. ಆ ಬೆಟ್ಟದ ಮೇಲೆ ನಾವು ಚಪ್ಪಲಿ ಇಲ್ದೇ ನಿಂತ್ಕೊತಾ ಇದ್ವಿ. ಎಲ್ಲ ಕಾಲೆಲ್ಲ ಸುಡ್ತಿತ್ತು, ಎಲ್ಲ ಆ, ಸಿಕ್ಕಾಪಟ್ಟೆ ಅದೆಲ್ಲ ಅನುಭವಿಸಿದೀವಿ. ಎಷ್ಟೋ ಸರಿ ಕಾಡೊಳಗೆ ಶೂಟ್ ಮಾಡ್ತಾ ಇದ್ವಿ, ಊಟ ಕೂಡ ಬರ್ತಾ ಇರ್ಲಿಲ್ಲ. ಮೀನ್ಸ್ ತರದ್ ಲೇಟ್ ಆಗ್ತಿತ್ತು ಕೆಲವು ಸರಿ. ಆವಾಗ ಹಸ್ಕೊಂಡು ಎಷ್ಟೋ ಸರಿ ಮಾಡಿದೀವಿ. ಈ ಥರ ಎಲ್ಲ ಸ್ಟ್ರಗಲ್ಸ್ ಏನಾಯ್ತು, ನಮಗೆ ಒಂದು ರಾವುತ ಅನ್ನೋದೊಂದು ಬಿಗ್ಗೆಸ್ಟ್ ಪ್ರಾಜೆಕ್ಟ್ಗೆ ಒಂದು ಒಂದು ಸ್ಪೋರ್ಟಿವ್ನೆಸ್ ಬಂತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.